ಅವಿಭಾಜ್ಯ ತುಳುನಾಡಿನ ಇತಿಹಾಸದಲ್ಲಿ ಸ್ವಾತಂತ್ರ್ಯ ಬ್ರಿಟಿಷ್ ಆಡಳಿತದ ಪೂರ್ವದಲ್ಲಿ ಸುಮಾರು 12 ಅರಸು ಮನೆತನಗಳು ಅವಿಭಾಜ್ಯ ತುಳುನಾಡನ್ನು ಆಡಳಿತ ನಡೆಸುವಂಥದ್ದು ಇತಿಹಾಸ. ಈ ಪೈಕಿ ಪ್ರಮುಖವಾಗಿ ಮುಲ್ಕಿ ಸೀಮೆ ಸಾವಂತರಸರು ಕೂಡ ಒಂದು. ಸಾವಂತರಸರ ಇತಿಹಾಸ ಸುಮಾರು 800 ವರ್ಷಗಳಿಂದ ಪ್ರಾರಂಭಗೊಳ್ಳುತ್ತದೆ. 13ನೇ ಶತಮಾನದಲ್ಲಿ ಶಮಂತೂರನ್ನು ಆಡಳಿತ ರಾಜಧಾನಿಯನ್ನಾಗಿ ಮಾಡಿಕೊಂಡು ಆಡಳಿತ ನಡೆಸಿದಂತಹ ಸಾವಂತರಸರು ಮುಂದಕ್ಕೆ ವಿಶೇಷವಾಗಿ ರಾಜಕೀಯ ಕಾರಣಕ್ಕಾಗಿ ಅಲ್ಲಿಂದ ಮುಲ್ಕಿಯ ಕೋಟೆಗೇರಿ ಬಸದಿಗೆ ಕೋಟೆಗೇರಿಗೆ ತನ್ನ ರಾಜಧಾನಿಯನ್ನು ಸ್ಥಳಾಂತರಿಸಿ, ಅರಮನೆಯನ್ನು ಸ್ಥಳಾಂತರಿಸಿ ಆಡಳಿತ ನಡೆಸಿದರು. ತದನಂತರ ಈಗಿನ ಪಡುಪಣಂಬೂರಿಗೆ ಸುಮಾರು 1771ರಲ್ಲಿ ಅವರು ಸ್ಥಳಾಂತರಗೊಂಡು ಅರಮನೆ ರಚಿಸಲ್ಪಟ್ಟಿತು. ಅರಮನೆಯಲ್ಲಿ ಈ ಅರಮನೆ ಪಡುಪಣಂಬೂರಿಗೆ ಸ್ಥಳಾಂತರಗೊಂಡಾಗ ಇಲ್ಲಿ ಕಂಬಳವನ್ನು ಕೂಡ ಜನರ ಜನಪ್ರಿಯವಾಗಿರತಕ್ಕಂಥ ಮನೋರಂಜನಾ ಮತ್ತು ಜಾನಪದ ಕ್ರೀಡೆ ಕಂಬಳ, ಆ ಕಂಬಳವನ್ನು ಇಲ್ಲಿ ಕೂಡ ನಡೆಸಬೇಕು ಎನ್ನತಕ್ಕಂಥ ಇಚ್ಛೆ ವ್ಯಕ್ತಪಡಿಸಿದಾಗ ನಮ್ಮ ಸೀಮೆಗೆ ಸಂಬಂಧಪಟ್ಟಂತಹ ಚೇಳಾರುಗುತ್ತಿನ ಅಗೋಳಿ ಮಂಜಣ್ಣ ಎನ್ನತಕ್ಕಂತಹ ಅಜಾನುಬಾಹು ವ್ಯಕ್ತಿ ದೂರದ ಪಣಂಬೂರಿನ ಕಂಬಳದ ಉದ್ದ ಅಗಲಗಳನ್ನು ಅಳೆದು ಅಲ್ಲಿನ ಹಿಡಿಮಣ್ಣನ್ನು ತಂದು ಇಲ್ಲಿ ಪ್ರಾರಂಭ ಕಂಬಳವನ್ನು ನಿರ್ಮಾಣ ಮಾಡಿದ್ದಾನೆ ಎನ್ನುವಂಥದ್ದು ಒಂದು ಇತಿಹಾಸ. ಅಂದಿನಿಂದ ಪ್ರಾರಂಭಗೊಂಡಂತಹ ಕಂಬಳ ಇವತ್ತು ಇಂದಿನ ತನಕ ಕೂಡ ಅತಿ ಸಾಂಪ್ರದಾಯಿಕಬದ್ಧವಾಗಿ ಮತ್ತು ವಿಜೃಂಭಣೆ ನಡೀತಾ ಇದೆ. ಭೂ ಸುಧಾರಣೆ ಬರುವುದಕ್ಕಿಂತ ಮೊದಲು ಬಹುತೇಕ ಎಲ್ಲ ಅರಮನೆಗಳಲ್ಲೂ ಕೂಡ ಕಂಬಳದ ಒಂದು ಸಂಪ್ರದಾಯ ಕಂಬಳ ನಡೀತಾ ಇತ್ತು. ತದನಂತರ ಯಾವತ್ತು ಭೂ ಸುಧಾರಣೆ ಬಂತು, ಆ ತದನಂತರ ಭೂ ಸುಧಾರಣೆ ಪ್ರಾರಂಭವಾಗಿ ಅರಮನೆಯ ಸಂಪನ್ಮೂಲಗಳು ಪರಾಧೀನವಾದಾಗ ಕಂಬಳಗಳು ನಿಂತು ಹೋಗಿದೆ ಎನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಆದರೆ ಇಲ್ಲಿ ನಮ್ಮ ಮುಲ್ಕಿ ಸೀಮೆಯಲ್ಲಿ ಬಹುತೇಕ ನಾವು ಅತ್ಯಂತ ಸಂತೋಷ ಪಡ್ತೇವೆ. ಜನರ ಸಹಕಾರ, ಜನರ ಅಭಿಮಾನ ಅರಮನೆಯ ಅರಸೊತ್ತಿಗೆಗಿದೆ, ಅರಮನೆಯ ಮೇಲಿದೆ. ಹಾಗಾಗಿ ಇವತ್ತು ಜನರ ಸಹಕಾರದಿಂದ ಇವತ್ತು ಕಂಬಳ ಹಿಂದೆ ಹೇಗೆ ನಡೆಯುತ್ತಿತ್ತೋ ಅದೇ ರೀತಿ ಇವತ್ತು ನಡೆಯುತ್ತಿದೆ. ಸಂಪ್ರದಾಯಬದ್ಧವಾಗಿ ನಡೀತಿದ್ದಂತಹ ಕಂಬಳ ಇವತ್ತು ಜನರ ಆಸಕ್ತಿಗಾಗಿ ಕೆಲವೊಂದು ಆಧುನಿಕ ಬದಲಾವಣೆಯನ್ನು ನಾವು ಮಾಡಿಕೊಂಡಿದ್ದೇವೆ. ಆಧುನಿಕ ಶೈಲಿ ನಡೆಯುತ್ತಿದ್ದ ಬದಲಾವಣೆ ಮಾಡಿಕೊಂಡಿದ್ದರೂ ಕೂಡ ನಾವು ನಮ್ಮ ಸಂಪ್ರದಾಯವನ್ನು ಬಿಟ್ಟುಕೊಟ್ಟಿಲ್ಲ.
ಹಾಗಾಗಿ ಇವತ್ತು ಮುಲ್ಕಿ ಸೀಮೆಯ ಅರಸು ಕಂಬಳ ಅಂತ ಹೇಳುವಂಥದ್ದು ಏನಿದೆ, ಅದು ಸಂಪ್ರದಾಯಬದ್ಧ ಸಂಪ್ರದಾಯದ ಜೊತೆಗೆ ಆಧುನಿಕತೆಯನ್ನು ಹೊಂದಿಕೊಂಡು ಕಂಬಳ ನಡೀತಾ ಇದೆ. ಇವತ್ತು ಊರಿನ ಜನರ ಸಹಕಾರದಿಂದ ಅತ್ಯಂತ ಸಂಭ್ರಮದಿಂದ ಕಂಬಳ ನಡೀತದೆ. ಜೊತೆಗೆ ಸಂಪ್ರದಾಯವನ್ನು ನಾವು ಬಿಟ್ಟುಕೊಟ್ಟಿಲ್ಲ. ವಿಶೇಷವಾಗಿ ಇರತಕ್ಕಂಥ ಒಂದು ಮುಖ್ಯವಾಗಿ ಇರತಕ್ಕಂಥ ಒಂದು ವಿಶೇಷ, ಅರಸರು ಧಾರ್ಮಿಕವಾಗಿ ಜೈನ ಮತಾವಲಂಬಿಗಳು. ಅವರು ಧರ್ಮದ ಜೈನ ಮತಾವಲಂಬಿಗಳಾದ್ದರಿಂದ ಕಂಬಳ ಅಂತ ಹೇಳುವಂಥದ್ದು ಒಂದು ರೀತಿಯ ಪ್ರಾಣಿ ಹಿಂಸೆ ಎನ್ನುವಂಥದ್ದು ನಮಗೆ ಗೊತ್ತಿದೆ. ಪ್ರಾಣಿ ಹಿಂಸೆ ಆದ್ದರಿಂದ ಕಂಬಳವನ್ನು ಯಾಕೆ ನಡೆಸ್ತಾರೆ, ಜೈನ ಮತಾವಲಂಬಿಗಳಾಗಿದ್ದರೂ ಕೂಡ ಕಂಬಳವನ್ನು ಯಾಕೆ ನಡೆಸಿದ್ದಾರೆ ಅನ್ನೋ ಪ್ರಶ್ನೆ ಬಂದಾಗ, ಜನರ ಭಾವನೆಗಳಿಗೆ ಅರಸರು ಮಾನ್ಯತೆ ಕೊಡುವಂಥದ್ದು, ಜನರ ಮನೋರಂಜನೆಗೆ ಮಾನ್ಯತೆ ಕೊಡುವಂಥದ್ದು ಅರಸರ ಕರ್ತವ್ಯ ಅನ್ನೋದಕ್ಕಿಂತ ಕಂಬಳವನ್ನು ನಡೆಸ್ತಾರೆ. ಆದರೆ ಆ ನಡೆಸುವಂಥ ಸಂದರ್ಭದಲ್ಲಿ ಆಗುವಂಥ ಒಂದು ಪ್ರಾಣಿಗಳೇ ಆಗುವಂಥ ಹಿಂಸೆಗೆ ಪ್ರಾಯಶ್ಚಿತ್ತ ರೂಪದಲ್ಲಿ ಅವರು ಉಪವಾಸ ಇರ್ತಾರೆ ಮತ್ತು ಕಂಬಳವನ್ನು ನೋಡುವುದಿಲ್ಲ. ಈ ಎರಡು ಮುಖ್ಯ ಅಂಶಗಳನ್ನು ಇಟ್ಟುಕೊಂಡು ಇವತ್ತು ಕೂಡ ಅಂದು ಪ್ರಾರಂಭಗೊಂಡಂತಹ ಒಂದು ಸಂಪ್ರದಾಯ ಏನಿದೆ ಅದು ಇವತ್ತಿನ ತನಕ ಕೂಡ ನಡೆದುಕೊಂಡು ಬರ್ತಿದೆ. ಯಾವ ಇವತ್ತು ನಡೆಯುವಂಥ ಒಂದು ಕಂಬಳ ಏನಿದೆ ಅದು ಇವತ್ತು ವಿಶ್ವಮಾನ್ಯವಾಗಿದೆ. ಎಲ್ಲ ರೀತಿಯಲ್ಲೂ ಕೂಡ ಒಳ್ಳೆಯ ರೀತಿ ನಡೀತಿದೆ. ಇದು ನಾವು ಅತ್ಯಂತ ಸಂತೋಷದಿಂದ ಹೆಮ್ಮೆಯಿಂದ ಹೇಳ್ತಾ ಇದ್ದೀವಿ.